ಬಟ್ ಅಲ್ಲಿ
ಕವಿತೆ ಕವಿತೆ.
ನೀನೇಕೆ ಪದಗಳಲ್ಲಿ.
ನೀವು ಹಿಂಗೆಲ್ಲ ಹೇಳಿದ್ರೆ ನಂಗೆ ಏನಾಗುತ್ತೆ ಗೊತ್ತಾಗಲ್ಲ. ಅವ್ರ ತಾಯಿ ಹತ್ರ ಹೋಗ್ಬಿಟ್ಟು, ಇಲ್ಲ ನಾನು ಸುಮ್ಮನೆ ಕಾಮಿಡಿ ಮಾಡ್ತೀನಿ ಅಂತ ಅನ್ಕೋತೀರಾ ನೀವು, ಬಟ್ ನಾನು ತುಂಬಾ ಸೀರಿಯಸ್ ಆಗಿದ್ದೀನಿ, ನಿಮ್ಮ ಮಗಳನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಆವಾಗಲೇ ಹೇಳಿದೆ. ಹಾಗೆ ಆಯ್ತು. Because ನನ್ನ percentage was fifty six percent ಟ್ವೆಲ್ತಲ್ಲಿ.
ಏಕೆ?
ಅದೇ ಅವ್ರು ಹಂಗೆ ಕೇಳಿದ್ರು, ಯಾಕೆ ಇಲ್ಲಿ ಏನಾಯ್ತು ಅಂತ ಹೇಳ್ಬಿಟ್ಟು. I I give this credit to me and my friend circle ಅಂತ ಹೇಳಿದೆ ನಾನು. ತಾಯಿಗೆ ಫೋನ್ ಮಾಡಿ ಕೇಳಿದೆ, ಏನೋ ಅವಕಾಶ ಸಿಗ್ತಾ ಇದೆ ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು. ನೀನ್ ಯಾಕೆ ಹೋಗಿದ್ಯಾ ಅಲ್ಲಿ, ಎಂತ ಮಾಡ್ಲಿ ಹೋಗಿದ್ಯಾ ಅಲ್ಲಿ, ಅದನ್ನು ಮುಗಿಸ್ಕೊಂಡು ಬಾ, ಆಮೇಲೆ ನೋಡು ಅದೆಂತ ಅಂದ್ರು ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಆಕ್ಚುಲಿ ನನ್ನ ಲೈಫಲ್ಲಿ ಒಂದು ಇಷ್ಟು ವಿಚಾರ ನಡೀತು. Fifty sixty serial audition fail ಆದ, ಶೂಟಿಂಗ್ ಆಯ್ತು, ಅದ್ರ ಪೇಮೆಂಟು ಸಿಕ್ತು ನನಗೆ, ತುಂಬಾ ಖುಷಿಯಾಗಿದ್ದೆ ನಾನು. ಆ ಸೀರಿಯಲ್ ಡ್ರಾಪ್ ಆಯ್ತು. ನೋಡ್ತಾ ಇದ್ದೀನಿ, ಅಕ್ಕಪಕ್ಕ ನೋಡ್ತಾ ಇದ್ದೀನಿ, ಎಲ್ಲರೂ ಕೋಟ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ, ಇಲ್ಲ ನಾನು ಇದು ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ಟೇರ್ ಕೇಸ್ ಇತ್ತು. ಪರವಾಗಿಲ್ಲ ಮಗು, ಕಿಟಕಿ ಮುಚ್ಚಿದೆ, ಬಾಗಿಲು ಓಪನ್ ಆಗಿದೆ. ಸುಮ್ನಳ್ಳಿ ಬ್ರಿಡ್ಜ್ ಹತ್ರ, ಫಾರ್ ಎ ಮಾನ್ಯುಮೆಂಟಲ್ ರೀಸನ್ ನಾವು ಫಾರ್ ಅಸ್, ನಾನು ಪ್ರದೀಪ್ ಕಿರ್ಚಾಡಿದ್ವಿ ಕಾರಲ್ಲಿ, ಕಿರ್ಚಾಡಿದ್ವಿ.
ಹೌದಾ?
ಉಸಿರೇ.